ಕೊಪ್ಪಳ ಜಿಲ್ಲೆಯ ಗಡಿಯಾರ ಕಂಬದಿಂದ ಅಶೋಕ್ ಸರ್ಕಲ್ಲಿನವರೆಗೆ ಮೆರವಣಿಗೆ ಮುಖಾಂತರ ನರಭಕ್ಷಕ ಉಗ್ರರ ಮೇಲೆ ಉಗ್ರರ ಪೋಷಿತರ ರಾಷ್ಟ್ರ, ಉಗ್ರರ ಸಂರಕ್ಷಿತರ ರಾಷ್ಟ್ರದ ಮೇಲೆ ನಮ್ಮ ಹೆಮ್ಮೆಯ ಭಾರತೀಯ ಸೈನಿಕರು ಆಪರೇಷನ್ ಸಿಂಧೂರ್ ಕಾರ್ಯಾಚರಣೆ ಯಶಸ್ವಿಯಾದ ಹಿನ್ನೆಲೆಯಲ್ಲಿ ನಮ್ಮ ದೇಶದ ಹೆಮ್ಮೆಯ ಸೈನಿಕರಿಗೆ ಹಾಗೂ ದೇಶದ ಕೇಂದ್ರ ಸರ್ಕಾರದ ಹೆಮ್ಮೆಯ ಪ್ರಧಾನಮಂತ್ರಿಗಳಾದ ಸನ್ಮಾನ್ಯ ಶ್ರೀ ನರೇಂದ್ರ ಮೋದಿಜಿಯವರ ಹಾಗೂ ಅವರ ಸಂಪುಟದ ದಿಟ್ಟ ನಿರ್ಧಾರದಿಂದ ಆಪರೇಷನ್ ಸಿಂಧೂರ ಕಾರ್ಯಾಚರಣೆ ಯಶಸ್ವಿ ಹಿನ್ನೆಲೆಯಲ್ಲಿ ಇಂದು ಕೊಪ್ಪಳ ನಗರದಲ್ಲಿ ತಿರಂಗ ಯಾತ್ರೆ ಅಭಿನಂದನಾ ಕಾರ್ಯಕ್ರಮ ಜರುಗಿತು. ಈ ಒಂದು ಕಾರ್ಯಕ್ರಮದಲ್ಲಿ ಮಾಜಿ ಸಚಿವರಾದ ಹಾಲಪ್ಪ ಆಚಾರಜಿಯವರು ನಮ್ಮ ದೇಶದ ಆಡಳಿತ ನರೇಂದ್ರ ಮೋದಿಜಿ ಅವರ ದಿಟ್ಟ ನಿರ್ಧಾರ ಗಡಿಯನ್ನ ಕಾಯುತ್ತಿರುವ ಯೋಧರ ಧೈರ್ಯ ಸಾಹಸ ಮೆಚ್ಚುವಂಥದ್ದು, ಪಾಕಿಸ್ತಾನ ಉಗ್ರರನ್ನ ಸದೆಬಡಿಯುವ ಉಗ್ರರಿಗೆ ಸಾಥ್ ಕೊಡುವ ಕಾಶ್ಮೀರದಲ್ಲಿ ಅಡಗಿದಂಥ ಬೇರು ಸಮೇತ ಕಿತ್ತಾಕಿದ ದಿಟ್ಟ ನಿರ್ಧಾರ ನರೇಂದ್ರ ಮೋದಿಜಿಯವರ ಆಡಳಿತ ಮೆಚ್ಚುವಂಥದ್ದು ಅಂತ ಹೇಳಿದರು. ಈ ಸಂದರ್ಭದಲ್ಲಿ ಭಾಜಪಾ ಪಕ್ಷದ ಜಿಲ್ಲಾ ಅಧ್ಯಕ್ಷರು ಬಸವರಾಜ್ ದಡಸೂರು ಹಾಗೂ ಮಾಜಿ ಸಚಿವರಾದಂಥ ಹಾಲಪ್ಪ ಆಚಾರ್, ಜಿಲ್ಲೆಯ ಸಂಸದರು ಹೇಮಲತಾ ನಾಯಕ್ ಕುಷ್ಟಗಿ, ಶಾಸಕರಾದಂತಹ ದೊಡ್ಡನಗೌಡ ಪಾಟೀಲ್ ಹಾಗೂ ಗಂಗಾವತಿ ತಾಲೂಕಿನ ಮಾಜಿ ಶಾಸಕರು ಪರಣ್ಣ ಮನವಳ್ಳಿ, ಪಕ್ಷದ ಹಿರಿಯ ಮುಖಂಡರು ಮಾರುತಿ ಗೌರಾಳ, ಗೌರ ಬಸವರಾಜ್, ಲಕ್ಷ್ಮಣ ಕಾಳಿ, ಕಲ್ಲಪ್ಪ ಕರಡಿಮನಿ, ಅಂಬರೀಶ್ ಹುಬ್ಬಳ್ಳಿ, ಮಂಗಳೇಶ್ ಮಂಗಳೂರು, ಬಸವರಾಜ ಹಾಲ್ಕೇರಿ, ಕುಕನೂರು ಪಟ್ಟಣದ ಪಂಚಾಯಿತಿ ಸದಸ್ಯರು ಸಿದ್ದು ಉಳ್ಳಾಗಡ್ಡಿ, ಜಗನ್ನಾಥ್ ಬೋವಿ, ಶಿವನಗೌಡ ಯಲ್ಲಪ್ಪನವರ, ಮಲ್ಲು ಚೌಧರಿ, ಬಾಲರಾಜ್ ಗಾಳಿ, ಮಾಂತೇಶ್ ಹೂಗಾರ್, ವೀರೇಶ್ ಸಮ್ರಾದ್, ಪಕ್ಷದ ಪದಾಧಿಕಾರಿಗಳು ಹಾಗೂ ಜೆಡಿಎಸ್ ಪಕ್ಷದ ಹಿರಿಯ ಮುಖಂಡರು ಹಾಗೂ ಪದಾಧಿಕಾರಿಗಳು, ಕಾರ್ಯಕರ್ತರು ಮತ್ತು ವಿವಿಧ ಸಂಘಟನೆಗಳ ಮುಖಂಡರು ಹಾಗೂ ನಮ್ಮ ಭಾರತೀಯ ಸೇನೆಯ ಮಾಜಿ ಸೈನಿಕರು, ಎಬಿವಿಪಿ ಹಾಗೂ ಆರ್ಎಸ್ಎಸ್ ಸಂಘಟನೆಗಳ ಕಾರ್ಯಕರ್ತರು ಹಾಗೂ ಶಾಲಾ ಕಾಲೇಜು ವಿದ್ಯಾರ್ಥಿ ಹಾಗೂ ವಿದ್ಯಾರ್ಥಿನಿಯರು ಭಾಗವಹಿಸಿ ತಿರಂಗ ಯಾತ್ರೆ ಕಾರ್ಯಕ್ರಮವನ್ನ ಯಶಸ್ವಿಗೊಳಿಸಲಾಯಿತು. ವರದಿಗಾರರು Lokesh Benagal, Chanakya Express news bureau, Koppal.
ನಮ್ಮಲ್ಲಿ ಯುದ್ಧ ಮಾಡ್ಬೇಕಾದ್ರೆ ಬಹಳ ಭಯ ಪಡಿಸ್ಬೇಕಾಗ್ಲಿಲ್ಲ. ನಮ್ಮ ಮಹಿಳೆಯರು ಅವರು ಮಾಡಿದಂತ ಕೆಲಸಗಳು ದೇಶಕ್ಕೆ ಗೊತ್ತಾಗಿದೆ. ಆ ಸಿಂಧೂರ ಅಂತಕ್ಕಂಥದ್ದನ್ನು ಏನು ಅನ್ನೋದು ಈ ಪಾಪಿ ಪಾಕಿಸ್ತಾನಕ್ಕೆ ಗೊತ್ತಾಗಿದೆ. ಅದಕ್ಕೋಸ್ಕರ ಇವತ್ತು ದೇಶದ ಒಂದು ಸಾರ್ವಭೌಮತೆ ಸೈನಿಕರೇ ಮುನ್ನುಗ್ಗಿ ನಿಮ್ಮ ಜೊತೆ ನಾವಿದ್ದೇವೆ, ನಮ್ಮ ಪ್ರಧಾನಿಯವರಿದ್ದಾರೆ. ಯಾವತ್ತೂ ಈ ಒಂದು ಸಕ್ಸಸ್ ನಲ್ಲಿ ದೇಶದ ಎದುರು ಜೊತೆಗೆ ನಾವೆಲ್ಲರೂ ಇದ್ದೀವಿ.
ಭಾರತ್ ಮಾತಾ ಕಿ, ಭಾರತ್ ಮಾತಾ ಕಿ. ಬಂಧುಗಳೇ, ಇವತ್ತು ದೇಶ ಎಷ್ಟು ನೆಮ್ಮದಿಯಿಂದ ನಿಟ್ಟುಸಿರು ಬಿಡಲಿಕ್ಕೆ ಕಾರಣ ನಮ್ಮ ದೇಶದ ಸೈನಿಕರ ಪರಾಕ್ರಮ. ಇವತ್ತೇನು ಪಾಕಿಸ್ತಾನದ ಭಯೋತ್ಪಾದಕರು ಈಗಷ್ಟೇ ಅಲ್ಲ, ಯಾವಾಗಲಿಂದನೂ ಈ ಕಿಡಿಗೇಡಿತನವನ್ನ ಮಾಡಿ ಕೆಟ್ಟು ಉಂಡಿದ್ರು. ಮೊನ್ನೆ ಪಹಲ್ಗಾಮ್ನಲ್ಲಿ ಮಾಡಿರ್ತಕ್ಕಂಥ ಕೃತ್ಯಕ್ಕೆ ಇವತ್ತು ನಮ್ಮ ದೇಶ ಅದ್ಭುತವಾದಂಥ ಉತ್ತರವನ್ನ ಕೊಟ್ಟು ನಮ್ಮ ಸೈನಿಕರ ಪರಾಕ್ರಮವನ್ನ ಜಗತ್ತು ಇವತ್ತು ಕೊಂಡಾಡ್ತಾ ಇದೆ. ಇವತ್ತು ಭಾರತ ದೇಶದ ಇವತ್ತು ಸಾರ್ವಭೌಮತ್ವವನ್ನ ಯಾರಾದರೂ ಪ್ರಶ್ನೆ ಮಾಡಿದ್ರೆ ಯಾವ ತರದ ಉತ್ತರ ಸಿಗುತ್ತೆ ಅನ್ನೋದಕ್ಕೆ ಮೊನ್ನಿನ ಇವತ್ತು ಸಿಂಧೂರು ನಮ್ಮ ಆಪರೇಷನ್. ಅದಕ್ಕೆ ಬಂಧುಗಳೇ, ನಮ್ಮ ನಿನ್ನೆ ರಕ್ಷಣಾ ಮಂತ್ರಿಗಳು ಹೇಳ್ಯಾರ, ಇದು ಕೇವಲ ಟ್ರೇಲರ್ ಮಾತ್ರ ಅಂತ ಹೇಳಿ. ಇನ್ನು ಎಲ್ಲಾದ್ರೂ ಕಾಲ ಅದು ಸಿಕ್ಕರೆ ಬಹುಶಃ ಮುಂದಿನ ಪಿಕ್ಚರ್ ಅನ್ನ ಇಡೀ ಜಗತ್ತಿಗೆ ನಾವು ಪಾಕಿಸ್ತಾನದವರ ಮೂಲಕ ತೋರಿಸ್ಬೇಕಾಗುತ್ತೆ. ಅದಕ್ಕೆ ಬಂಧುಗಳೇ, ಇವತ್ತು ಯುದ್ಧದಲ್ಲಿ ಏನು ನಮ್ಮ ಸೈನಿಕರ ಹೋರಾಟ, ಅವರ ಜೊತೆ ದೇಶದ ನೂರ ನಲವತ್ತು ಕೋಟಿ ಜನ ಅವರ ಬೆನ್ನಿಗಿದ್ದೀವಿ. ಅವರ ಯಾವತ್ತೂ ಅವರ ರಕ್ಷಣೆಯಲ್ಲಿ ಇವತ್ತು ನಾವೆಲ್ಲರೂ ನೆಮ್ಮದಿಯಿಂದ ಇದ್ದೀವಿ ಅನ್ನೋದನ್ನ ಬಹುಶಃ ನಾವ್ಯಾರು ನೂರ ನಲವತ್ತು ಕೋಟಿ ಜನ ಮರ್ತಿಲ್ಲ ಅನ್ನೋದನ್ನ.
ನಾವು ಕೊಟ್ಟಂತ ಮಾಹಿತಿ ಇಷ್ಟವಾಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಹಾಗೂ ಮತ್ತಷ್ಟು ಮಾಹಿತಿಗಾಗಿ ಈಗಲೇ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ Chanakya express YouTube channel.